ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಇವತ್ತು ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್. ಇವತ್ತು ಮಾಡ್ತಾಯಿದ್ದೀನಿ ನಾನು ನೆಯ್ಯಪ್ಪ. ಅದಕ್ಕೆ ನಾನೊಂದು ಎರಡು ಲೋಟಷ್ಟು ನೀರು ದೋಸೆ ರೈಸ್ ಹಾಕ್ತೀನಿ ನೋಡಿ, ಅದನ್ನು ಹಾಕ್ತೀನಿ, ರೇಷನ್ ರೈಸ್. ಆಮೇಲೆ ಒಂದು ಮುನ್ನೂರು ಗ್ರಾಮಷ್ಟು ಬೆಲ್ಲ, ಒಂದು ಗಡಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ರೈಸ್ ಬಾಯ್ಲ್ಡ್ ರೈಸ್, ಆಮೇಲೆ ಇದು ಕಪ್ಪು ಎಳ್ಳು ಬರುತ್ತೆ ನೋಡಿ, ಅದು ಎಳ್ಳು. ಇದನ್ನು ಬೆಲ್ಲವನ್ನು ಈಗ ನೀರು ಮಾಡಲಿಕ್ಕುಂಟು. ಅದಕ್ಕೆ ನೀರು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ನಾನು. ಬೆಲ್ಲವನ್ನು ಇದಕ್ಕೆ ಹಾಕಿ ಬೆಲ್ಲವನ್ನು ಇದಕ್ಕೆ ಹಾಕಿದ್ದೀನಿ ನಾನು. ಇನ್ನು ಬಿಸಿ ಆಗಲಿ, ಇದು ಚೆನ್ನಾಗಿ ಬೆಲ್ಲ ಕರಗಬೇಕು. ರೈಸನ್ನು ಕೂಡ ನಾನು ಮಿಕ್ಸರ್ಗೆ ಹಾಕಿ ರುಬ್ಬಬೇಕು. ರುಬ್ಬುವ ರೈಸನ್ನು ತೊಗೊಂಡಿದ್ದೀನಿ ನಾನು. ನಾನು ಜಾಸ್ತಿ ರೈಸ್ ಹಾಕಲಿಲ್ಲ, ಒಂದು ಎರಡು ಲೋಟಷ್ಟು ರೈಸಿಗೆ ಒಂದು ಬೌಲಷ್ಟು ಅನ್ನ ಹಾಕಿದ್ದೀನಿ. ಆಮೇಲೆ ಒಂದು ಬೌಲಷ್ಟು ತೆಂಗಿನಕಾಯಿ, ತೆಂಗಿನಕಾಯಿ ಅಂದರೆ ಒಂದು ಗಡಿ ತೆಂಗಿನ ಎಣ್ಣೆ ಹಾಕಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರುವ. ನೋಡಿ, ರೈಸನ್ನು ರುಬ್ಬಿ ತಂದಿದ್ದೀನಿ, ಒಂದು ಬೌಲ್ಗೆ ಹಾಕುವ. ಮತ್ತು ಬೆಲ್ಲ ಕೂಡ ನೀರಾಗಿದೆ, ಇದನ್ನು ಕೂಡ ನಾನು ಬೆಲ್ಲವನ್ನು ಕೂಡ ಇದಕ್ಕೆ ಎಲ್ಲವನ್ನು ಬಿಸಿ ಬಿಸಿ ಇರುವಾಗಲೇ ಹಾಕಲೇಬೇಕು, ಹಾಕಬೇಕು. ನೋಡಿ, ಬಿಸಿ ಬಿಸಿ ಉಂಟಿದು, ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಬಿಸಿ ಇರುವಾಗಲೇ ಹಾಕಬೇಕು, ಬಿಸಿ ಇರುವಾಗಲೇ ಹಾಕಿದ್ದೀನಿ ನಾನು. ಹಾಕಿಬಿಟ್ಟು ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವ ಚೆನ್ನಾಗಿ. ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿದ್ದೀನಿ ಸ್ವಲ್ಪ, ರೆಡಿಯಾಗಿದೆ ನಾವು. ಸ್ವಲ್ಪ ಹಿಟ್ಟು ತಗೊಂಡು ಅದಕ್ಕೆ ಹಾಕುವ. ಒಂದು ಕಡೆ ಫ್ರೈ ಆಗುವಾಗ ಸ್ವಲ್ಪ ಹಿಟ್ಟು ಹಾಕಬೇಕು, ಇದು ಸ್ವಲ್ಪ ಜಾಸ್ತಿ ಆಗಿದೆ. ಇನ್ನೊಂದು ಕಡೆ ಟರ್ನ್ ಮಾಡಿ ಅದು ಮೇಲೆ ಏಳುತ್ತೆ, ಆವಾಗ ಟರ್ನ್ ಮಾಡಿ ಹಾಕಿದರೆ ಆಯಿತು. ಅದು ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಆವಾಗ ಮೇಲೆ ಸ್ವಲ್ಪ ಆಯಿಲನ್ನು ಹಾಕಿದರೆ ಈ ಥರ ಚೆನ್ನಾಗಿ ರುಬ್ಬು ಉಬ್ಕೊಳ್ಳುತ್ತೆ. ಆವಾಗ ಟರ್ನ್ ಮಾಡಿಲ್ಲ ಹಾಕಬೇಕು. ಈ ಥರ ಟರ್ನ್ ಮಾಡಿ ಹಾಕಿ ಫ್ರೈ ಮಾಡುವ. ನೋಡಿ, ಟರ್ನ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಚೆನ್ನಾಗಿ ಎರಡು ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗಲಿ. ನೋಡಿ, ಒಂದು ಫ್ರೈ ಆಗ್ತಾ ಬಂತು. ಒಂದು ಫ್ರೈ ಆಗುವಾಗ ಒಂದು ಐದು ನಿಮಿಷ ಆಗುತ್ತೆ. ಇದನ್ನು ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಬೇರೆ ಹಾಕುವ ಒಂದು ಇದರಲ್ಲಿ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಒಂದು ಎಣ್ಣೆ ಎಲ್ಲ ಕೆಳಗಡೆ ಇಳಬೇಕು, ಅದಕ್ಕೆ ಇಟ್ಟಿದ್ದೀನಿ. ಮತ್ತೊಂದನ್ನು ಹಾಕ್ತಾಯಿದ್ದೀನಿ ನಾನು.
ಗ್ಯಾಸನ್ನು ಮಾತ್ರ ಸ್ವಲ್ಪ ಸ್ಲೋ ಸ್ಲೋ ಅಲ್ಲಿ ಇಡಬೇಕು. ಇಟ್ಬಿಟ್ಟು ಒಂದು ಕಡೆ ಫ್ರೈ ಆಯಿತು. ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ಥರ ಫ್ರೈ ಮಾಡಿ ತೆಗಿಬೇಕು. ಈಗ ಟರ್ನ್ ಮಾಡಿ ಹಾಕುವ. ಗ್ಯಾಸನ್ನು ಫಾಸ್ಟ್ ಸ್ಲೋ ಮಾಡಿ ಫ್ರೈ ಮಾಡಬೇಕು. ಒಳಗಡೆ ಒಂದು ಚೆನ್ನಾಗಿ ಬೇಯಬೇಕು. ಅದಕ್ಕೆ ಸ್ಲೋ ಅಲ್ಲಿಟ್ಟು ಫಾಸ್ಟ್ ಮಾಡಿ ಎಲ್ಲ ಫ್ರೈ ಮಾಡಿ ತೆಗಿಬೇಕು. ಇದು ನೋಡಿ ಫ್ರೈ ಆಯಿತು. ಇದನ್ನು ನಾನು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಎಣ್ಣೆ ಎಲ್ಲ ಇಳಿದು ಹೋಗಬೇಕು. ನೋಡಿ ಚೆನ್ನಾಗಿ ಮೇಲೆ ಬರುತ್ತೆ. ಆವಾಗ ಸ್ವಲ್ಪ ಆಯಿಲನ್ನು ಮೇಲೆ ಹಾಕಬೇಕು, ಉಬ್ಕೊಂಡು ಬರುತ್ತೆ ಈ ಥರ. ಸ್ವಲ್ಪ ಫ್ರೈ ಆಗಲಿದು. ಒಂದು ಕಡೆ ಟರ್ನ್ ಮಾಡಿ ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು ಕಡೆ ಚೆನ್ನಾಗಿ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಎಲ್ಲವನ್ನು ಮಾಡಿ ಆದಮೇಲೆ ತೋರಿಸ್ತೀನಿ. ಇನ್ನು ಸ್ವಲ್ಪ ಇರೋದಷ್ಟೇ, ಒಂದು ಎರಡು ಮೂರು ಉಂಟು ಅಷ್ಟೇ. ನೋಡಿ ಎಲ್ಲವನ್ನು ಫ್ರೈ ಮಾಡಿ ತೆಗೆದಿದ್ದೀನಿ. ಇನ್ನು ಒಂದು ಪ್ಲೇಟಿಗೆ ಹಾಕುವ. ಚೆನ್ನಾಗಿ ಎಲ್ಲ ಮಾಡಿದ್ದೀನಿ, ಎಲ್ಲ ಆಯಿತು. ನೋಡಿ ನೆಯ್ಯಪ್ಪ ರೆಡಿಯಾಗಿದೆ. ತುಂಬ ಚೆನ್ನಾಗಾಗುತ್ತೆ ನೋಡಿ. ನಾನೇನು ರುಬ್ಬಿಟ್ಟು ಇಡಲಿಲ್ಲ, ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಮಾತ್ರ ಇಟ್ಟದ್ದು. ನೋಡಿ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದುಬಿಟ್ಟು ತುಂಬ ಚೆನ್ನಾಗಾಗುತ್ತೆ. ಮತ್ತೊಂದು ಸ್ಟೈಲ್ ಮಾಡ್ತಾರೆ ಕೂಡ, ಕೇರಳದಲ್ಲೆಲ್ಲ ಬೇರೆ ಥರ ಮಾಡ್ತಾರೆ. ನಾನು ನೋಡಿ ಈ ಥರ ಮಾಡಿದ್ದೀನಿ, ತುಂಬ ಟೇಸ್ಟ್ ಆಗುತ್ತೆ. ತುಪ್ಪದಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಾಗುತ್ತೆ. ಸ್ವಲ್ಪ ಮೇಲೆ ತುಪ್ಪ ಹಾಕಿಬಿಟ್ಟು ಒಂದು ಇದರಲ್ಲಿ ಡಬ್ಬದಲ್ಲಿ ಹಾಕಿದರೆ ತುಪ್ಪದಲ್ಲಿ ಮಾಡಿದಾಗೆ ಫ್ಲೇವರ್ ಬರುತ್ತೆ. ಆ ಥರ ಮಾಡಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.